Hi friends, imagine ಮಾಡ್ಕೊಳ್ಳಿ ಒಂದು ಪ್ರಪಂಚ. ಅಲ್ಲಿ ಎಲ್ಲಿ ನೋಡಿದರೂ ಕೂಡ ಎ ಐ ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನಮ್ಮ ಜೀವನದಲ್ಲಿ ಒಂದು ಭಾಗ ಆಗಿರುತ್ತದೆ. ಫಾರ್ ಎಕ್ಸಾಂಪಲ್, ನಾವು ಮಾಡೋ ಕೆಲಸದಲ್ಲಾಗಿರ್ಬೋದು, ನಾವು ಓದೋ ಸ್ಕೂಲು ಕಾಲೇಜ್ಗಳಾಗಿರ್ಬೋದು, ಈವನ್ ಇನ್ ಅವರ್ ರಿಲೇಷನ್ಶಿಪ್ಸಲ್ಲಿ ಕೂಡ ಎ ಐ ಇದ್ದರೆ ಹೆಂಗಿರುತ್ತದೆ. ಈ ಭವಿಷ್ಯವು ಕೇವಲ ವೈಜ್ಞಾನಿಕ ಕಾದಂಬರಿಯಲ್ಲ, ಇದು ನೀವು ಯೋಚಿಸುವುದಕ್ಕಿಂತ ತುಂಬ ಹತ್ತಿರದಲ್ಲಿದೆ. ಎ ಐ ನಮ್ಮ ಜೀವನವನ್ನು ಈಗಾಗಲೇ ಮರುರೂಪಿಸುತ್ತಿದೆ. ಫ್ರಮ್ ಸೆಲ್ಫ್ ಡ್ರೈವಿಂಗ್ ಕಾರ್ಸಿಂದ ಹಿಡಿದು ನಮ್ಮ ಮನೆಗಳಲ್ಲಿನ ಎ ಐ ಪವರ್ಡ್ ಅಸಿಸ್ಟೆನ್ಸ್ನ ತನಕ ಪ್ರತಿಯೊಂದು ಕೂಡ ಎ ಐ ಆಗ್ತಿದೆ. ಬಟ್ ಈ ಅಡ್ವಾನ್ಸ್ ಟೆಕ್ನಾಲಜಿ ಬೆಳೀತಾ ಬೆಳೀತಾ ತಮ್ಮೊಂದಿಗೆ ಕಾಂಪ್ಲೆಕ್ಸಿಟಿ ಮತ್ತು ನೈತಿಕತೆ, ಎಥಿಕಲ್ ಪ್ರಶ್ನೆಗಳನ್ನು ಹುಟ್ಟಿಸುತ್ತಿದೆ. ಸೊ ನನ್ನ ಹೆಸರು ಕಾರ್ತಿಕ್, ನೀವು ನೋಡ್ತಾ ಇದ್ದೀರಾ Perspective Lens. Let's begin. A I, artificial intelligence, ಇದು ಟೆಕ್ನಾಲಜಿ ಫೀಲ್ಡ್ ರಿಲೇಟೆಡ್ ಆಗಿದ್ದು, ಅದು ಅದರದ್ದೇ ಆದ ಡೇಟಾಗಳಿಂದ ಕಲಿತುಕೊಂಡು ಮಷಿನ್ಗಳನ್ನು ಯಾವುದಾದ್ರೂ ಕೆಲವೊಂದು ಟಾಸ್ಕ್ಗಳನ್ನು ಮಾಡಲು ಮನುಷ್ಯನ ಒಂದು ಬುದ್ಧಿವಂತಿಕೆ ಅವಶ್ಯಕತೆ ಇರುವ ಜಾಗದಲ್ಲಿ ಮನುಷ್ಯನ ಒಂದು ಇಂಟರಾಕ್ಷನ್ ಕೂಡ ಇಲ್ಲದೆ ನಮ್ಮ ಕೆಲಸವನ್ನು ಮಾಡಿಕೊಡುತ್ತದೆ. ನಾನು ತುಂಬ ತಲೆ ತಿನ್ನಕ್ಕೆ ಹೋಗೋದಿಲ್ಲ. ಸೊ ಬೇಸಿಕಲಿ ಎ ಐ ಅನ್ನೋದು ಕೂಡ ನಮ್ಮ ಹಾಗೆ ಕೆಲವೊಂದು ಡೇಟಾಗಳಿಂದ ಕಲಿತಾ ಕಲಿತಾ ನಮಗೆ ಹೆಲ್ಪ್ ಮಾಡುತ್ತದೆ. ಸ್ಟೆಪ್ ಬೈ ಸ್ಟೆಪ್ ಆಗಿ ಕಲ್ತ್ಕೊಳ್ತಾನೆ, ಅದರ ಒಂದು ಪ್ಯಾಟರ್ನ ಅರ್ಥ ಮಾಡಿಕೊಳ್ಳುತ್ತದೆ. ವಿತ್ ಎನಫ್ ಡೇಟಾ ಈ ಪ್ರೋಸೆಸ್ನ ರಿಸಲ್ಟ್ ಒಂಥರ ನಾವು ಇಮ್ಯಾಜಿನೇ ಮಾಡೋಕ್ಕೆ ಆಗದೇ ಇರೋ ರೀತಿ ಇರುತ್ತದೆ. ಕೆಲವೊಮ್ಮೆ ಇದು ಮನುಷ್ಯನ ಸಾಮರ್ಥ್ಯವನ್ನು ಮೀರಿಸುವುದರಲ್ಲಿ ನಾವು ಆಶ್ಚರ್ಯ ಪಡಬೇಕಾಗಿಲ್ಲ. ಕೆಲವೊಂದು ಸಮಯದಲ್ಲಿ ಈಗಾಗಲೇ ನೀವು ಎ ಐನ ಜೊತೆ ಇಂಟರಾಕ್ಟ್ ಆಗಿರ್ತೀರ. ಅದು ನೀವು ನೋಡೋ ಮೂವೀಸ್ನ ರೆಕಮೆಂಡೇಶನ್ಸ್ ಆಗಿರ್ಬೋದು, ನೀವು ಏನೇ ಕ್ವಶನ್ಸ್ ಕೇಳಿದರೂ ಕೂಡ ನಿಮಗೆ ಉತ್ತರ ಕೊಡೋ ನಿಮ್ಮ ಫೋನಲ್ಲಿರೋ ಗೂಗಲ್ ಅಸಿಸ್ಟೆಂಟ್ ಅಲ್ಲಿ ಸಿರಿ ಆಗಿರ್ಬೋದು, ಅಥವಾ ಈವನ್ ಇನ್ ಮೆಡಿಕಲ್ ಫೀಲ್ಡಲ್ಲಿ ಕೂಡ ಡಾಕ್ಟರ್ಗಳಿಗೆ ಇದು ಯಾವ ಕಾಯಿಲೆ ಎಂದು ವೇಗವಾಗಿ ತಿಳ್ಕೊಳ್ಳೋದಕ್ಕೆ ಎ ಐನ ಕೂಡ ಯೂಸ್ ಆಗ್ತಿರ್ಬೋದು. ಆದರೆ ಎ ಐ ನಮ್ಮ ಡೈಲಿ ಲೈಫ್ ಆ್ಯಕ್ಟಿವಿಟೀಸಲ್ಲಿ ಈಗಾಗಲೇ ತುಂಬ ಡೀಪಾಗಿ ಇನ್ವಾಲ್ವ್ ಆಗ್ತಾ ಇರೋದ್ರಿಂದ ಈ ಎ ಐ ಸಿಸ್ಟಮ್ಸ್ನ ಕಂಟ್ರೋಲ್ ಮಾಡ್ತಾ ಇರೋದಾದರೂ ಯಾರು ಆ್ಯಂಡ್ ಅದು ನಮ್ಮ ಮೇಲೆ ಹೇಗೆ ಪ್ರಭಾವ ಬೀಳ್ತಾ ಇದೆ ಅನ್ನೋ ಪ್ರಶ್ನೆಗಳನ್ನು ಉಂಟು ಮಾಡುತ್ತದೆ. ಸೊ ನಮ್ಗೆ ಇವಾಗ ಎ ಐ ಅಂದರೆ ಏನು ಅಂತ ಗೊತ್ತಾಯಿತು, ಅದು ಹೆಂಗೆ ಯೂಸ್ ಆಗ್ತಿದೆ ಅಂತಲೂ ಗೊತ್ತಾಯಿತು. ಬಟ್ ಎ ಐನ ಕಂಟ್ರೋಲ್ ಮಾಡ್ತಾ ಇರೋದಾದರೂ ಯಾರು, ಅದಕ್ಕೆ ಇದೇ ರೀತಿ ಕೆಲಸ ಮಾಡಬೇಕು ಅಂತ ಹೇಳ್ತಾ ಇರೋದಾದರೂ ಯಾರು? ಅಟ್ ಪ್ರೆಸೆಂಟ್ ಪ್ರಪಂಚದಲ್ಲಿರುವ ಅಷ್ಟು ಎ ಐ ಟೆಕ್ನಾಲಜೀಸ್ ಮತ್ತು ಅದರ ಒಂದು ಡೇಟಾವನ್ನು ಕೆಲವು ಪ್ರಮುಖ ಕಂಪನಿಗಳು ಮತ್ತು ಗವರ್ನಮೆಂಟ್ ಕಂಟ್ರೋಲ್ ಮಾಡ್ತಾ ಇದೆ. ಈ ಅಧಿಕಾರದಲ್ಲಿ ಎಷ್ಟರ ಮಟ್ಟಿಗೆ ಟ್ರಾನ್ಸ್ಪರೆನ್ಸಿ ಇದೆ ಮತ್ತು ಅದರ ಒಂದು ರೆಸ್ಪಾನ್ಸಿಬಿಲಿಟಿ ಯಾರ್ದು ಅನ್ನೋ ಅನುಮಾನಗಳನ್ನು ಉಂಟು ಮಾಡುತ್ತಿದೆ. ಇನ್ ಕೇಸ್ ಬರೀ ಕೆಲವು ಕಂಪನಿಗಳು ಮತ್ತು ಗವರ್ನಮೆಂಟ್ ಮಾತ್ರ ಎ ಐನ ಕಂಟ್ರೋಲ್ ಮಾಡ್ತಾ ಇದ್ದಾರೆ ಅಂತಾದರೆ, ರೆಸ್ಪಾನ್ಸಿಬಲ್ ಆಗಿ ಯೂಸ್ ಮಾಡ್ತಾರೆ ಅನ್ನೋ ಜವಾಬ್ದಾರಿಯನ್ನು ಯಾರು ವಹಿಸುತ್ತಾರೆ ಮತ್ತು ಅದರ ಯೂಸೇಜ್ ಜವಾಬ್ದಾರಿಯಲ್ಲೇ ಬಳಕೆ ಮಾಡುತ್ತಾರೆ ಎಂದು ಯಾರು ನಿರ್ಧರಿಸುತ್ತಾರೆ?
ಎ ಐನಲ್ಲಿ one of the major problem ಏನಪ್ಪ ಅಂತಂದರೆ ಪ್ರೈವೇಸಿ. ಎ ಐ ಸಿಸ್ಟಮ್ಸ್ ಪ್ರತಿ ಸಾರಿ ನಮ್ಮ ಪರ್ಸನಲ್ ಡೇಟಾಗಳ ಮೇಲೇ ಡಿಪೆಂಡ್ ಆಗಿರುತ್ತದೆ ಟು ವರ್ಕ್ ಅಕ್ಯುರೇಟ್ಲಿ. ಹಂಗಾದರೆ ಇಲ್ಲಿ ನಮ್ಮ ಪ್ರೈವೇಸಿ ಸೇಫ್ ಆಗಿದೆಯಾ? ಇದ್ದರೆ ಎಷ್ಟರ ಮಟ್ಟಿಗೆ ಸೇಫ್? ಅದರಲ್ಲೂ ಕೆಲವು ಎಕ್ಸ್ಪರ್ಟ್ಗಳ ಉದ್ದೇಶ ಏನಪ್ಪ ಅಂತಂದರೆ, ಎ ಐಗೆ ನಮ್ಮ ಡೇಟಾವನ್ನು ಆಕ್ಸೆಸ್ ಮಾಡಲು ಪರ್ಮಿಷನ್ ಕೊಟ್ಟಾಗ ನಾವು ಅನ್ಕೋತೀವಿ ನಮ್ಮ ಡೇಟಾವನ್ನು ಸೇಫ್ ಆಗಿ ಇದೆ ಅಂತ. ಬಟ್ ಈಗಾಗಲೇ ಕೆಲವೊಂದು ಡೇಟಾ ಬ್ರೀಚಸ್ಗಳಿಂದ ನಮಗೆ ಗೊತ್ತಾಗುತ್ತೆ ಅದು ನಿಜವಲ್ಲ ಅಂತ. ಇನ್ನೂ ಒಂದು ಪ್ರಾಬ್ಲಮ್ ಏನಪ್ಪ ಅಂತಂತಂದರೆ ಎ ಐನ ಪಾರ್ಶಿಯಾಲಿಟಿ. ಎ ಐ ಗೊತ್ತಿದ್ದು ಗೊತ್ತಿಲ್ಲದೇನೋ ಅದರ ಒಂದು ಡೇಟಾ ಟ್ರೈನಿಂಗ್ನ ಪ್ರಕಾರ ಕೆಲವೊಂದು ಸಾರಿ ಅದರ ಒಂದು ನಿರ್ಧಾರವನ್ನು ತಪ್ಪಾಗಿ ಪರಿಗಣಿಸಬಹುದು. ಇದರಿಂದ ಒಂದು ಅನ್ಫೇರ್ ನಿರ್ಧಾರಗಳನ್ನು ಕೂಡ ತಗೋಬಹುದು, ಲೈಕ್ ಹೈರಿಂಗ್ ಟೈಮ್ನಲ್ಲಿ, law enforcement and even in health care ಸಿಸ್ಟಮ್ಸ್ನಲ್ಲಿ ಕೂಡ. ಉದಾಹರಣೆಗೆ ನೀವು ಅಂದ್ಕೊಳ್ಳಿ, ಒಬ್ಬ ಪೊಲೀಸ್ ಅಧಿಕಾರಿ ಒಬ್ಬ ಖೈದಿಗೆ ಶಿಕ್ಷೆ ನೀಡಲು A I algorithm face recognition ಸಿಸ್ಟಮ್ಸ್ನ use ಮಾಡಿಕೊಂಡು ಕೈದಿಯನ್ನು ಹುಡುಕಲು ಪ್ರಯತ್ನಿಸಿದಾಗ ಅದು ಇನ್ನೊಬ್ಬ ವ್ಯಕ್ತಿಯ ಮೇಲೆ ಮಿಸ್ ಆಗಿ ಫಾಲ್ಸ್ ಅಕ್ಯೂಸೇಷನ್ ಕೂಡ ಹಾಕಬಹುದು. ಇದೇ ತರದ ಒಂದು ಇನ್ಸಿಡೆಂಟ್ ರಾಬರ್ಟ್ ವಿಲಿಯಂ ಅನ್ನೋ ವ್ಯಕ್ತಿಯ ಮೇಲೆ ಇದನ್ನು ರೇಸಿಸ್ಟ್ ಎಂದು ಎ ಐ ಫೇಸ್ ರೆಕಾಗ್ನಿಷನ್ ಸಾಫ್ಟ್ವೇರ್ನ ಯೂಸ್ ಮಾಡಿಕೊಂಡು ರೇಸಿಸ್ಟ್ ಆಲ್ಗಾರಿದಮ್ ಈತನ ಮೇಲೆ ಫಾಲ್ಸ್ ಅಕ್ಯೂಸೇಷನ್ ಅನ್ನು, ಅಂದರೆ ತಪ್ಪು ಆರೋಪವನ್ನು ದೂರಿದೆ. ಎ ಐನ ಫ್ಯೂಚರ್ ನಾವು ನಂಬಲಾಗದ ಭರವಸೆಯನ್ನು ಹೊಂದಿದೆ. ಇಮ್ಯಾಜಿನ್ ಮಾಡ್ಕೊಳ್ಳಿ, ಒಂದು ಪ್ರಪಂಚದಲ್ಲಿ ಎ ಐನ ಯೂಸ್ ಮಾಡಿಕೊಂಡು ಯಾವುದೇ ಕಾಯಿಲೆಗಳನ್ನಾದರೂ ನಾವು ಕ್ಯೂರ್ ಮಾಡಬಹುದು ಮತ್ತು ಅದು ನ್ಯಾಚುರಲ್ ಡಿಸಾಸ್ಟರ್ಸ್ನ ಕೂಡ ಕಂಡುಹಿಡಿಯಬಹುದು. ಇದೇ ಥರ ಇನ್ನು ಮುಂತಾದವು. ಬಟ್ ಇದರ ಒಂದು ಬೆನಿಫಿಟ್ಸ್ನ ಜೊತೆಗೆ ಕೆಲವೊಂದು ರಿಸ್ಕ್ಸ್ ಕೂಡ ಇರುತ್ತೆ. ಎ ಐ ಆಟೋಮೇಷನ್ ಕೆಲವು ಕೋಟಿ ಮೊತ್ತದಲ್ಲಿ ನಿರುದ್ಯೋಗಿಯನ್ನು ಉಂಟು ಮಾಡಬಹುದು. ಅಡ್ವಾನ್ಸ್ ಸರ್ವೈಲೆನ್ಸ್ ಟೆಕ್ನಾಲಜಿಗಳಿಂದ ನಮ್ಮ ಪ್ರೈವಸಿಗಳನ್ನು ಕೂಡ ನಾವು ಕಳೆದುಕೊಳ್ಳಬಹುದು. ಮತ್ತು ಎ ಐನ ಹೆಚ್ಚು ಅತ್ಯಾಧುನಿಕ ಆಗುತ್ತಿದ್ದಂತೆಯೇ ಮನುಷ್ಯನ ನಿಯಂತ್ರಣವನ್ನು ಮೀರಬಹುದು. ಎ ಐ ಮನುಷ್ಯರಿಗೆ ಉಪಯೋಗಿತವಾಗುವ ಭವಿಷ್ಯವನ್ನು ರೂಪಿಸಲು ಕೆಲವು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ನ ಫಾಲೋ ಮಾಡಲು ಅಗತ್ಯವಿದೆ. ಗವರ್ನಮೆಂಟ್, ಟೆಕ್ ಕಂಪನೀಸ್ ಮತ್ತು ಇಂಡಿವಿಜುವಲ್ಸ್ ಇವರೆಲ್ಲರ ಒಂದು ರೋಲ್ ಪ್ಲೇ ತುಂಬ ಅಗತ್ಯವಿದೆ ಮತ್ತು ಒಂದು ರೆಸ್ಪಾನ್ಸಿಬಲ್ ಎ ಐನ ನಿರ್ಮಿಸಲು ಇವರೆಲ್ಲರ ಪಾತ್ರಗಳು ಅತ್ಯಗತ್ಯ. ಎ ಐ ಸಿಸ್ಟಮ್ನ ಡೆವಲಪ್ಮೆಂಟ್ ಹೆಂಗಾಗಿದೆ, ಅದರ ಒಂದು ವರ್ಕಿಂಗ್ ಟ್ರಾನ್ಸ್ಪರೆಂಟ್ ಆಗಿರೋದು ತುಂಬ ಅಗತ್ಯ. Algorithm should be explainable. So ಆಗ ಮನುಷ್ಯರು ಎ ಐನ ಡಿಸಿಷನ್ ಮೇಕಿಂಗ್ ಹೆಂಗಾಗ್ತಿದೆ ಮತ್ತು if in case A ಐನಿಂದ ಏನಾದರೂ ತಪ್ಪಾದರೆ ಅದಕ್ಕೆ ಯಾರು ಜವಾಬ್ದಾರರು ಎಂದು ಅರ್ಥ ಮಾಡಿಕೊಳ್ಳುತ್ತಾರೆ. ಜನರು ಎ ಐನ ಒಂದು ಎಥಿಕ್ಸ್ನ ಮೇಲೆ ಡಿಸ್ಕಷನ್ ಮಾಡಲು ಶುರು ಮಾಡಬೇಕಾಗುತ್ತದೆ. After all A I technology ನಮ್ಮೆಲ್ಲರ ಮೇಲೆ ಇಂಪ್ಯಾಕ್ಟ್ ಆಗ್ತಾ ಇರೋದ್ರಿಂದ ನಾವು ಎ ಐನ ಕೆಲವು ಮೂಲಭೂತಗಳನ್ನು ಅರ್ಥ ಮಾಡಿಕೊಳ್ಳುವುದರಿಂದ ಅದರ ಮೇಲೆ ಒಂದು ಕಂಪ್ಲೀಟ್ ಕಂಟ್ರೋಲ್ ಸಿಗುತ್ತದೆ. ನಾವಿನ್ನು ಕಂಪ್ಲೀಟ್ಲಿ ಊಹೆನೂ ಮಾಡೋಕೆ ಸಾಧ್ಯವಾಗದ ರೀತಿಯಲ್ಲಿ ಈ ಜಗತ್ತನ್ನು ಬದಲಾಯಿಸುವ ಸಾಮರ್ಥ್ಯ ಎ ಐ ಹೊಂದಿದೆ. ಆದರೆ ಆ ಫ್ಯೂಚರ್ನ ನಾವು ಹೇಗೆ ರೂಪಿಸುತ್ತೇವೆ ಅನ್ನೋದು ನಮ್ಮ ಮೇಲೆ ಡಿಪೆಂಡ್ ಆಗಿದೆ. ಲೈಕ್ ನಮ್ಮ ನೈತಿಕತೆ ಆರ್ ಎಥಿಕ್ಸ್ ಹಾಗೂ ನಮ್ಮ ನೀತಿ ನಿಯಮಗಳು ಅಂದರೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಆಗಿರ್ಬೋದು, ಇನ್ನು ಮುಂತಾದ ರೀತಿಗಳಲ್ಲಿ. ನಮಗೆ ಎ ಐನಿಂದ ನಡೀತಾ ಇರೋ ಅಡ್ವಾನ್ಸ್ ಟೆಕ್ನಾಲಜಿನ ಜೊತೆಗೇನೆ ಎ ಎಐನ ಎಥಿಕ್ಸ್ನ ಕೂಡ ಬ್ಯಾಲೆನ್ಸ್ ಮಾಡಿಕೊಂಡು ಹೋಗೋದು ಮಾನವನ ಜವಾಬ್ದಾರಿ. ಯಾಕಂದರೆ ನಮ್ಮ ಡಿಗ್ನಿಟಿ, ಪ್ರೈವಸಿ ಆ್ಯಂಡ್ ಫೇರ್ನೆಸ್ನ ಕಾಪಾಡಲು ತುಂಬ ಅಗತ್ಯ. The decision we make today will shape the world tomorrow. ನಿಮಗೆ ವಿಡಿಯೋ ಥಾಟ್ ಪ್ರೊವೋಕಿಂಗ್ ಆಗಿದ್ರೆ make sure to subscribe to our channel to be notified. Thanks for watching. ನನ್ನ ಹೆಸರು ಕಾರ್ತಿಕ್, ನೀವು ನೋಡ್ತಾ ಇದ್ದೀರಾ Perspective Lens. Signing off.